Hi everyone, welcome back to my channel. ಇವತ್ತು ನಾವು ಬುದ್ಧಿವಂತ ಮೊಲ ಎಂಬ ಕಥೆಯನ್ನು ಕೇಳೋಣ. ಒಂದಾನೊಂದು ಕಾಲದಲ್ಲಿ ಒಂದು ಸುಂದರವಾದ ಕಾಡಿತ್ತು. ಆ ಕಾಡಿನಲ್ಲಿ ಬುದ್ಧಿವಂತ ಮೊಲವೊಂದು ವಾಸಿಸುತ್ತಿತ್ತು. ಅದು ಚಳಿಗಾಲದ ದಿನವಾಗಿತ್ತು. ಮೊಲವು ಕ್ಯಾರೆಟ್ ತಿನ್ನಲು ತುಂಬ ಆಸೆಯಿಂದ ಹಳ್ಳಿಯ ಕಡೆಗೆ ಹೋಯಿತು. ಹಳ್ಳಿಯ ಬಳಿಯಲ್ಲಿ ತಲುಪಿದ್ದಂತೆ ಗದ್ದೆಯಲ್ಲಿ ಕ್ಯಾರೆಟ್ ವಾಸನೆ ಮೊಲಕ್ಕೆ ಬರತೊಡಗಿತು. ಮೊಲವು ಮೆಲ್ಲ ಮೆಲ್ಲನೆ ಬಂದು ಕ್ಯಾರೆಟ್ ಹೊಲದಲ್ಲಿ ಅಡಗಿಕೊಂಡು ಕುಳಿತುಕೊಂಡಿತು. ಆಗ ಆ ಹೊಲದ ಮಾಲೀಕನಾದ ರೈತನು ಕ್ಯಾರೆಟ್ಗಳನ್ನು ಸಂಗ್ರಹಿಸಿ ಎಲ್ಲ ಕ್ಯಾರೆಟ್ಗಳನ್ನು ಮನೆಗೆ ತೆಗೆದುಕೊಂಡು ಹೋಗುತ್ತಾನೆ. ಮೊಲವು ಅವನನ್ನೇ ಹಿಂಬಾಲಿಸುತ್ತದೆ. ಮನೆಗೆ ಬಂದ ನಂತರ ರೈತನು ತನ್ನ ಕಿರಿಯ ಮಗನಿಗೆ ಹೇಳುತ್ತಾನೆ,
ಮಗನೇ, ನಾನು ಈ ಕ್ಯಾರೆಟ್ಗಳನ್ನು ಇಲ್ಲಿ ಇಡುತ್ತೇನೆ ಮತ್ತು ನಾನು ಹೊಲಕ್ಕೆ ಹೋಗಿ ಉಳಿದಿರುವ ಕೆಲಸವನ್ನು ಮಾಡಿ ಮುಗಿಸಿ ಸಂಜೆ ಹಿಂದಿರುಗುತ್ತೇನೆ. ನೀನು ಈ ಕ್ಯಾರೆಟ್ಗಳನ್ನು ಸ್ವಲ್ಪ ನೋಡಿಕೊ. ನಾವು ನಾಳೆ ಅವುಗಳನ್ನು ಮಾರಾಟ ಮಾಡಲು ಹೋಗೋಣ.
ಎಂದು ಹೇಳಿ ರೈತನು ಹೊಲದ ಕಡೆಗೆ ಹೋಗುತ್ತಾನೆ. ಅವರ ಮಾತುಗಳನ್ನು ಕೇಳಿಸಿಕೊಂಡ ಮೊಲವು ಯೋಚಿಸುತ್ತದೆ,
ಇಂದು ನಾನು ಕ್ಯಾರೆಟ್ಗಳನ್ನು ಕದಿಯಬೇಕು. ಇಲ್ಲದಿದ್ದರೆ ನಾಳೆ ಕ್ಯಾರೆಟ್ಗಳನ್ನು ಮಾರಾಟ ಮಾಡುತ್ತಾರೆ. ಇವತ್ತು ನಾನು ಹೇಗಾದರೂ ಮಾಡಿಕೊಂಡು ನನಗೆ ಎಷ್ಟು ಬೇಕು ಅಷ್ಟು ಕ್ಯಾರೆಟ್ಗಳನ್ನು ತೆಗೆದುಕೊಂಡವೇ ಕೊಂಡು ಹೋಗಬೇಕು
ಎಂದು ಮೊಲವು ರೈತ ಹೋದ ನಂತರ ನಿಧಾನವಾಗಿ ಕ್ಯಾರೆಟ್ ರಾಶಿಯ ಬಳಿ ತಲುಪುತ್ತದೆ. ಆದರೆ ಆ ರೈತನ ಮಗನು ಮೊಲವು ಕ್ಯಾರೆಟ್ ರಾಶಿಯ ಬಳಿ ಹೋಗುತ್ತಿರುವುದನ್ನು ನೋಡುತ್ತಾನೆ. ಅವನು ಒಂದು ಕೋಲನ್ನು ಹಿಡಿದು ಮೊಲವನ್ನು ಓಡಿಸಲು ಪ್ರಾರಂಭಿಸುತ್ತಾನೆ. ಆಗ ಮೊಲವು ಹುಡುಗನಿಗೆ ಹೇಳುತ್ತದೆ,
ಸಹೋದರ, ನಾನು ನಿಮಗೆ ಸಹಾಯ ಮಾಡಲು ಬಂದಿದ್ದೇನೆ. ನನಗೆ ಕ್ಯಾರೆಟ್ನ ದುರಾಸೆಯೇ ಇಲ್ಲ. ನನ್ನ ಬಳಿ ಬಹಳಷ್ಟು ಕ್ಯಾರೆಟ್ಗಳಿವೆ.
ಆಗ ಹುಡುಗ ಮೊಲದ ಬಳಿಯಲ್ಲಿ ಕೇಳುತ್ತಾನೆ,
ನೀನು ನನಗೆ ಸಹಾಯ ಮಾಡುತ್ತೀಯಾ? ಅದು ಹೇಗೆ?
ಆಗ ಮೊಲ ಹೇಳುತ್ತದೆ,
ನಿನಗೆ ಗೊತ್ತಿಲ್ಲವೇ, ಈಗ ಜನರು ಕ್ಯಾರೆಟ್ ತಿನ್ನುವುದನ್ನು ಕಡಿಮೆ ಮಾಡಿದ್ದಾರೆ. ನಾನು ಕೂಡ ನೋಡಿದ್ದೇನೆ. ಆದ್ದರಿಂದ ಕ್ಯಾರೆಟ್ಗಳೆಲ್ಲ ಈಗ ಕಡಿಮೆ ಬೆಲೆಗೆ ಮಾರಾಟವಾಗುತ್ತಿದೆ. ಆದ್ದರಿಂದ ಕ್ಯಾರೆಟ್ ಮಾರಾಟ ಮಾಡುವ ಬದಲು ಕ್ಯಾರೆಟ್ ಹಲ್ವ ಮಾಡಿ ಮಾರಾಟ ಮಾಡಿದರೆ ತುಂಬ ಜಾಸ್ತಿ ಬೆಲೆಗೆ ಮಾರಾಟವಾಗುತ್ತದೆ. ನೀವು ನಾಲ್ಕು ಪಟ್ಟು ಬೆಲೆಯನ್ನು ಪಡೆಯುತ್ತೀರಿ.
ಇದನ್ನು ಕೇಳಿದ ಹುಡುಗನಿಗೆ ತುಂಬ ಸಂತೋಷವಾಯಿತು.
ಹೌದಾ? ಆದರೆ ನನಗೆ ಒಂದು ಸಮಸ್ಯೆ ಎದುರಾಗಿದೆ. ಅದೇನೆಂದರೆ ನನಗೆ ಹಲ್ವ ಮಾಡುವುದು ಹೇಗೆಂದು ತಿಳಿದಿಲ್ಲ.
ಎಂದು ಹೇಳುತ್ತಾನೆ. ಅದಕ್ಕೆ ಮೊಲವು ಹೇಳುತ್ತದೆ,
ನೀವು ಏಕೆ ಚಿಂತೆ ಮಾಡುತ್ತೀರಿ? ಈ ಕ್ಯಾರೆಟ್ಗಳಲ್ಲಿ ಅರ್ಧವನ್ನು ನನಗೆ ಕೊಡಿ. ನಾನು ಇದರಿಂದ ಹಲ್ವ ಮಾಡಿ ಸಂಜೆಯೊಳಗೆ ನಿಮಗೆ ತಂದುಕೊಡುತ್ತೇನೆ.
ಅದಕ್ಕೆ ಹುಡುಗ ಹೇಳುತ್ತಾನೆ,
ಇಲ್ಲ, ನನ್ನ ತಂದೆಗೆ ಗೊತ್ತಾದರೆ ಅವರು ನನಗೆ ಖಂಡಿತವಾಗಿ ಹೊಡೆಯುತ್ತಾರೆ.
ಅದಕ್ಕೆ ಮೊಲ ಹೇಳುತ್ತದೆ,
ಆದರೆ ನೀವು ನಿಮ್ಮ ತಂದೆಗೆ ಹಲ್ವವನ್ನು ತೋರಿಸಿದರೆ ಅವರು ತುಂಬಾ ಸಂತೋಷ ಪಡುತ್ತಾರೆ. ನಿಮ್ಮ ತಂದೆ ಕ್ಯಾರೆಟ್ ಮಾರುತ್ತಿರುವಾಗ ನೀವು ಹಲ್ವವನ್ನು ಮಾರಿ. ನೀವು ಮಾರಾಟ ಮಾಡುವ ಹಲ್ವದಿಂದ ಹೆಚ್ಚಿನ ಹಣವನ್ನು ಪಡೆಯುತ್ತೀರಿ. ಅದನ್ನು ನೀವು ನಿಮ್ಮ ತಂದೆಗೆ ನೀಡಿದಾಗ ಅವರು ತುಂಬಾ ಸಂತೋಷ ಪಡುತ್ತಾರೆ.
ಈ ಮಾತನ್ನು ಕೇಳಿದ ಆ ಹುಡುಗ ಅದರ ಮಾತಿಗೆ ಒಪ್ಪಿ ಕ್ಯಾರೆಟ್ ಕೊಡುತ್ತಾನೆ. ಮೊಲವು ಸಂತೋಷದಿಂದ ಕ್ಯಾರೆಟ್ಗಳೊಂದಿಗೆ ಮರ ಮನೆಗೆ ಮರಳುತ್ತದೆ. ಸ್ವಲ್ಪ ಸಮಯದ ನಂತರ ರೈತ ಮನೆಗೆ ಬಂದಾಗ ಹುಡುಗನು ತಂದೆಯ ಬಳಿಯಲ್ಲಿ ಸುಳ್ಳು ಹೇಳುತ್ತಾನೆ.
ಅಪ್ಪ, ಮಿಠಾಯಿಗಾರನು ಕ್ಯಾರೆಟ್ ತೆಗೆದುಕೊಂಡು ಹೋಗಿದ್ದಾನೆ ಮತ್ತು ನಾಳೆ ಹಣವನ್ನು ನೀಡುತ್ತಾನೆ ಎಂದು ಹೇಳಿದ್ದಾನೆ.
ಎಂದು ತಂದೆಯ ಬಳಿಯಲ್ಲಿ ಹೇಳುತ್ತಾನೆ. ರೈತನ ಮಗನು ಸಂಜೆಯ ವೇಳೆಗೆ ಮೊಲಕ್ಕಾಗಿ ಕಾಯುತ್ತಾನೆ. ಆದರೆ ಮೊಲವು ಬರುವುದಿಲ್ಲ. ಆಗ ಅವನು ಯೋಚಿಸುತ್ತಾನೆ, ನಾಳೆ ಬರಬಹುದು ಎಂದು. ಆದರೆ ಮೊಲವು ಮರುದಿನವೂ ಕೂಡ ಬರುವುದಿಲ್ಲ. ಮರುದಿನ ಸಾಯಂಕಾಲ ರೈತ ಬಂದು ಮಗನ ಬಳಿಯಲ್ಲಿ ಕೇಳುತ್ತಾನೆ, ಎಲ್ಲಿ ಆ ಮಿಠಾಯಿಗಾರ ಎಂದು. ಆಗ ಹುಡುಗನು ಇಡೀ ಕಥೆಯನ್ನು ಹೇಳುತ್ತಾನೆ. ಆಗ ರೈತ ಹೇಳುತ್ತಾನೆ,
ಮೂರ್ಖ, ಮೊಲವು ಹೇಗೆ ಹಲ್ವ ಮಾಡುತ್ತದೆ? ಅದು ಕೂಡ ನಿನ್ನನ್ನು ಮೂರ್ಖನನ್ನಾಗಿಸಿ ಹೋಗಿದೆ. ನೀನಂತ ದಡ್ಡ, ಯಾವತ್ತೂ ಅತಿ ಆಸೆ ಪಡಬಾರದು. ಆಸೆಯು ಒಳ್ಳೆಯದೇ, ಆದರೆ ದುರಾಸೆಯು ಕೆಟ್ಟದ್ದು ಎಂದು ನೀನು ತಿಳಿದುಕೋ.
ಎಂದು ಮಗನಿಗೆ ಸರಿಯಾಗಿ ಬುದ್ಧಿಮಾತುಗಳನ್ನು ರೈತನು ಹೇಳುತ್ತಾನೆ. ಈ ಕಥೆಯಿಂದ ನಮಗೆ ತಿಳಿದು ಬರುವುದೇನೆಂದರೆ, ಅತಿ ಆಸೆಯೇ ದುಃಖಕ್ಕೆ ಮೂಲ ಎಂದು. ಧನ್ಯವಾದಗಳು.